ಹಾಂ, ನೋಡ್ಬೋದು ನೀವು ರೈತರು. ದಯವಿಟ್ಟು ಇದನ್ನು ಅಬ್ಸರ್ವ್ ಮಾಡ್ಬೇಕು ನೀವು. ಸುಮ್ಮನೆ ರೈತರಿಗೆ ಬೇರೆ ಬೇರೆ ಏನೇನೋ ಮಾಡೋ ಬದಲು ನೋಡಿ ಇಲ್ಲಿ ಕರೆಕ್ಟ್ ಮಾಹಿತಿ ನಾವು ಕೊಡ್ತಾ ಇದ್ದೇವೆ.
ನೋಡಿ ಸರ್, ಇಲ್ಲಿ ಸರ್, ಇಲ್ಲಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಹೊಸ ಬೇರೆ ಇದು Dieback ಆಗಿರೋ ಗಿಡ
ಸೊ ನೋಡ್ಬೋದು ನೀವು, ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡಿ. ಅದಕ್ಕೆ ಈ ಡ್ರೈ ಆಗಿರೋ ಗಿಡದಲ್ಲಿ ಚಿಗುರು ಯಾಕೆ ಬಂದಿದೆ ಅಂತ ಒಂದು ಎಲ್ಲರಿಗೂ ಡೌಟ್ ಆಗಿರ್ಬೋದು. ಬಟ್ ನೋಡಿ ಇಲ್ಲಿ ರೂಟಿಂಗ್ಸ್ ಈ ರೀತಿ ಬಂದು ನ್ಯೂಟ್ರಿಯೆಂಟ್ಸ್ ಎಲ್ಲ ಗಿಡಕ್ಕೆ, ಎಲ್ಲ ಪೋಷಕಾಂಶಗಳು ಗಿಡಕ್ಕೆ ಅವೈಲಬಲ್ ಫಾರ್ಮಲ್ಲಿ ಸಿಗ್ತಾ ಇರೋದ್ರಿಂದ ಸೊ ಇದು ಗಿಡ ಈ ರೀತಿ ಚಿಗುರು ಬಂದಿದೆ. ಅದ್ರ ಜೊತೆಲಿ ನೋಡಿ ಫ್ಲವರು ಸ್ಟಾರ್ಟ್ ಆಗುತ್ತೆ ಇನ್ನು. ಹ್ಞೂ, ತುಂಬ ಚೆನ್ನಾಗಿ ಬಂದಿದೆ ಸರ್ ರೂಟು.
ನೋಡಿ ಸರ್.
ಹ್ಞೂ ಹ್ಞೂ
ನೋಡಿ, ಇದು ಡೈ ಎಲ್ಲ ಕಲರ್ ಬಂದಿದೆ ಗಿಡ,
ಅಂದರೆ ಎಲ್ಲ ಕಲರ್ ಬಂದರೆ ಗಿಡ ಆಲ್ಮೋಸ್ಟ್ ಡ್ರೈ ಆಗುತ್ತಾ ಸರ್ ಇದು?
ಡ್ರೈ ಡ್ರೈ ಆಗುತ್ತೆ ಅಂತ ಲೆಕ್ಕ ನೋಡಿ ಸರ್.
ಹಾಂ.
ಈ ಇವಾಗ ಹೊಸ ಚಿಗುರು ಹೇಗೆ ಬಂದಿದೆ ನೋಡಿ ಸರ್.
ಹ್ಞೂ ಹ್ಞೂ ಓಕೆ ನೋಡಿ, ಓಕೆ ವೇ ಹಂಗೆ ನೋಡೋಣ ಅಂತ.
ನೋಡಿ, ಇದೆಲ್ಲ ಕಟ್ ಮಾಡಿಲ್ಲ, ಕಟ್ ಮಾಡಿಕೊಡ್ದಂತೆ ಬಿಟ್ಟಿದ್ದು, ಚೆಕ್ ಮಾಡ್ಬೇಕಂತ ನೋಡೋಣ ಅಂತ.
ಓಕೆ, ಇದು ಕೆಳಗಡೆಯಿಂದನೂ ಚಿಗುರು ಬಂದಿದೆ.
ನೋಡಿ ಸರ್ ಹೇಗೆ ಬಂದಿದೆ ಇದು. ಬಂದಿದೆ ಸರ್, ಇದೇನು ತೊಂದರೆನಿಲ್ಲ,
ಅಂದರೆ ಇದು ರಿಕವರಿ ಆಗುತ್ತಾ ಸರ್ ನಿಮ್ಮ ಪ್ರಕಾರ?
ಖಂಡಿತ ಆಗುತ್ತೆ ಸರ್.
ಸೊ ಈ ಪ್ಲಾಂಟ್ ವೆಲ್ ಬಿಟ್ಟ ಮೇಲೆ ಇದ್ರ ಚೇಂಜಸ್ ಗೊತ್ತಾಗಿರೋ.
ಬಿಟ್ಟು ಬಿಟ್ಟ ಮೇಲೆ ಚೇಂಜಸ್ ಗೊತ್ತಾಗಿಲ್ಲ ಸರ್ ಇದು.
ಹ್ಞೂ, ಇದು ಅಬ್ಸರ್ವೇಷನ್ ಬಿಟ್ಟಿರೋ ಗಿಡ ಇದು.
ಹಾಂ ಹಾಂ ಅಬ್ಸರ್ವೇಷನ್ಗೆ ಅಂತ ಬಿಟ್ಟಿರೋದು, ಇದನ್ನು ಕಟ್ ಮಾಡಿಲ್ಲ, ಇದು ಹಾಗೆ ಬಿಟ್ಟಿದ್ದೀನಿ ನೋಡಿ ಸರ್.
ಹ್ಞೂ,
ಇದೆಲ್ಲ ಚಿಕ್ಕ ನೋಡಿ ಸರ್, ನೋಡಿ.
ಎಲ್ಲ ಓಪನ್ ಆಗಿದೆ.
ಹ್ಞೂ ಸರ್, ಓಪನ್ ಆಗಿ ನೋಡಿ, ಇದೆಲ್ಲ ಹಿಂಗೆ ಬಿಟ್ಟಿರೋದು, ಅಬ್ಸರ್ವೇಷನ್ಗೆ ಬಿಟ್ಟೋದು ಸರ್ ಇದೆಲ್ಲ.
ಹ್ಞೂ,
ಹೇಗೆ
ಸೊ ಇವಾಗ ಈ ಎಲೆ ಉದುರೋದ್ರೂ ನೆಕ್ಸ್ಟ್ ಚಿಗುರು ಬಂದ್ಬಿಡ್ತಿದೆ.
ಹಾಂ ಚಿಗುರ ಬರುತ್ತೆ ಇದು, ಗೊತ್ತಾಗುತ್ತೆ ನೋಡಿ ಸರ್ ಆಲ್ರೆಡಿ.
ಹ್ಞೂ, ಅಲ್ಲ ಆಲ್ರೆಡಿ ಇವಾಗ ನಿಮಗೆ ಇಲ್ಲಿ ಕಣ್ಣು ಆಗಿಬಿಡ್ತೀಯಲ್ಲ, ಕಣ್ಣಾಗಿದೆ, ಚಿಗುರು ಬಂದಿದೆ ನೋಡಿ, ಪ್ರತಿಯೊಂದರಲ್ಲೂ ಲಾಕುಗಳು ಓಪನ್ ಆಗಿದೆ.
ಹಾಂ ಹಾಂ ಹಾಂ
ಸೊ ಕಂಪ್ಲೀಟ್ ಇದು ನಿಮಗೆ ಈ ಗಿಡನೇ ಈ ಥರ ಚಿಗುರ್ತಾ ಇದೆ ಅಂದರೆ ನಿಮ್ಗೆ ಇನ್ನು ಚೆನ್ನಾಗಿರೋ ಗಿಡಕ್ಕೆ ಕೊಡ್ತಾರೆ.
ಚೆನ್ನಾಗಿರೋ ಈ ಗಿಡ ಇನ್ನೂ ಡೆವಲಪ್ ಚೆನ್ನಾಗಿ ಬರುತ್ತೆ, ಹೂವನ್ನು ಚೆನ್ನಾಗಿ ಬರುತ್ತೆ, ಕೆ ಜಿಗಳು ಜಾಸ್ತಿ ಆಗುತ್ತೆ, ಏನು ತೊಂದರೆ ಏನಿಲ್ಲ.
ಓಕೆ,
ಮೂವತ್ತು ಕೆ ಜಿಗೆ ಬಂದಿದ್ದು ಇವಾಗ ತೊಂಬತ್ತು ಕೆ ಜಿಗೆ ಹೋಗಿದೆ.
ಕ್ವಾಲಿಟಿ ಮೂವತ್ತು ಕೆ ಜಿ ಇದ್ದಿದ್ದು ಆವ್ರೇಜು ಈಗ ಎಷ್ಟು ದಿವಸ ಅಂತರದಲ್ಲಿ ಸರ್?
ಮೂವತ್ತು ಕೆ ಜಿ ಇದ್ದಿದ್ದು ಆವ್ರೇಜ್ ಮೂವತ್ತು ಇದ್ದಿದ್ದು ಇವಾಗ ತೊಂಬತ್ತು ಕೆ ಜಿಗೆ ಹೋಗಿದೆ
ಈಗ ಅಂತರದಲ್ಲಿ.
ಇಪ್ಪತ್ತೈದು ದಿವಸ ಅಂತರದಲ್ಲಿ.
ಸೊ ಕಂಟಿನ್ಯೂಸ್ ಆಗಿ ಹಂಗೆ ಜಂಪ್ ಆಗ್ತಾ ಹೋಗಿದೆ.
ಹಾಂ ಜಂಪ್ ಆಗ್ತಾ ಹೋಗಿದೆ.
ಹ್ಞೂ, ಪಕ್ಕ ಹಾಗಾದ್ರೆ ಬೇರೆ ರೈತರು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದಾರೋ ಪ್ಲಾಂಟ್ ವೆಲ್ನ ರೋಸ್ಗ ರೋಸ್ಗಾಗಲಿ ಬೇರೆ ಬೆಳೆಗಳಿಗೆ ಬ
ಹ್ಞೂ ಎಲ್ಲ ಖಂಡಿತವಾಗಿ ಬಳಸ್ಬೋದು ಸರ್, ಎಲ್ಲಗೂ ಬೆಳೆಸ್ಬೋದು ಸರ್, ರೋಸ್ಗೆ ಅಂತಲ್ಲ, ಪ್ರತಿಯೊಂದು ಬೆಳೆಗೆ ಬೆಳೆಸ್ಬೋದು, ಎನಿ ಕ್ರಾಪ್, ಆಲ್ ಕ್ರಾಪ್ಸ್ ತಗೋತ್ತೆ ಸರ್.
ಎನಿ ಎನಿ ಕ್ರಾಪು ಯಾವುದಕ್ಕೆ ಬಳಸ್ಕೊಂಡ್ರು ಚೆನ್ನಾಗೆ ಪಿಕಪ್ ತೊಗೊಳುತ್ತೆ. ಹ್ಞೂ,
ಹ್ಞೂ ಯಾರೇನು ಹೇಳೋದು ಬೇಡ ಸರ್, ನೋಡಿ ಕಣ್ಣಲ್ಲಿ ನೋಡೋ ಕಾಣುತ್ತಲ್ಲ.
ಅದೇ ಅದೇ ಇಲ್ಲಿ ಇವಾಗ ನಿಮ್ಮ ತೋಟದ ಅಡ್ರೆಸ್ಸೇ ಕೊಟ್ಟಿದ್ದೀವಲ್ಲ ಸರ್, ಬೇಕಾದ್ರೆ ಡೌಟ್ ಇರೋರು ಬಂದು ಈ ತೋಟ ನೋಡೇ ನೋಡ್ಲಬೋದಲ್ಲ.
ಹಾಂ ನೋಡ್ಬೋದು, ಏನು ತೊಂದರೆ ಏನಿಲ್ಲ.
ಹಾಂ, ಇವಾಗ ಈ ಗಿಡ ತೋರಿಸಿದ್ರಲ್ಲ, ಈ ಗಿಡನೇ ಆಗಿರಿ ಸರ್ ನೋಡೋಣ.
ಹಾಂ
ಇದು
ನೋಡಿ ಸರ್,
ನೋಡಿ, ಇದು ಡ್ರೈ ಬ್ಯಾಕ್ ಆಗಿರೋ ಗಿಡ ಚಿಗುರು ಬಂದಿದೆ. ಸೊ ಚಿಗುರು ಬಂದಿರೋ ಗಿಡ ಯಾಕೆ ಬಂದಿದೆ ಅಂತ ಇಲ್ಲಿ ನೋಡಿ ಗೊತ್ತಾಗುತ್ತೆ.
ನೋಡಿ ಸರ್, ಹೇಳಿ
ಹ್ಞೂ, ನೋಡಿ ಹೆಂಗಿದೆ ರೂಟಿಂಗ್.
ಹಾಂ, ನೋಡ್ಬೋದು ನೀವು ರೈತರು. ದಯವಿಟ್ಟು ಇದನ್ನು ಅಬ್ಸರ್ವ್ ಮಾಡ್ಬೇಕು ನೀವು. ಸುಮ್ಮನೆ ರೈತರಿಗೆ ಬೇರೆ ಬೇರೆ ಏನೇನೋ ಮಾಡೋ ಬದಲು ನೋಡಿ ಇಲ್ಲಿ ಕರೆಕ್ಟ್ ಮಾಹಿತಿ ನಾವು ಕೊಡ್ತಾ ಇದ್ದೇವೆ.
ನೋಡಿ ಸರ್, ಇಲ್ಲಿ ಸರ್, ಇಲ್ಲಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಹೊಸ ಬೇರೆ ಇದು Dieback ಆಗಿರೋ ಗಿಡ
ನೋಡ್ಬೋದು ನೀವು ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡಿ. ಅದಕ್ಕೆ ಈ ಡ್ರೈ ಆಗಿರೋ ಗಿಡದಲ್ಲಿ ಚಿಗುರಿ ಯಾಕೆ ಬಂದಿದೆ ಅಂತ ಒಂದು ಎಲ್ಲರಿಗೂ ಡೌಟ್ ಆಗಿರ್ಬೋದು. ಬಟ್ ನೋಡಿ ಇಲ್ಲಿ ರೂಟಿಂಗ್ಸ್ ಈ ರೀತಿ ಬಂದು ನ್ಯೂಟ್ರಿಯೆಂಟ್ಸ್ ಎಲ್ಲ ಗಿಡಕ್ಕೆ, ಎಲ್ಲ ಪೋಷಕಾಂಶಗಳು ಗಿಡಕ್ಕೆ ಅವೈಲಬಲ್ ಫಾರ್ಮಲ್ಲಿ ಸಿಗ್ತಾ ಇರೋದ್ರಿಂದ ಸೊ ಇದು ಗಿಡ ಈ ರೀತಿ ಚಿಗುರು ಬಂದಿದೆ. ಅದ್ರ ಜೊತೆಲಿ ನೋಡಿ ಫ್ಲವರು ಸ್ಟಾರ್ಟ್ ಆಗುತ್ತೆ ಇನ್ನು. ಹ್ಞೂ, ತುಂಬ ಚೆನ್ನಾಗಿ ಬಂದಿದೆ ಸರ್ ರೂಟು.
ನೋಡಿ ಸರ್.
ಹ್ಞೂ
ಸರ್ ಇದರಲ್ಲೆಲ್ಲನೂ ಕಾಂಪೋಸ್ಟ್ ಎಷ್ಟಾಗುತ್ತೆ ಸರ್? ಇದು ವಿಪರೀತ ಆಗುತ್ತೆ.
ಹ್ಞೂ ಬೇಜಾನಾಗುತ್ತೆ. ಹ್ಞೂ,
ಹ್ಞೂ
ಇದು ಡ್ರೈಯೇ, ಅದರಲ್ಲಿ ಬಂದಿರೋದು ಹೊಸ, ಇದು ಇದು ಹೊಸದಲ್ವಾ
ಹ್ಞೂ ಹ್ಞೂ ಸರ್, ಅದು ಹೊಸದು. ಅದು ಹೊಸದಂದರೆ ಅದು ಹೊಸ, ಅಲ್ಲಿ ಚಿಗುರಿರೋದು ಅದು.
ಈಚೆಗಿರೋದು,
ಹ್ಞೂ, ಅದು ಹೊಸ, ಇದು ಬುಡದಲ್ಲಿ ಬುಳ್ಗ ಒಳಗಡೆಯಿಂದ ಬಂದಿರೋದು.
ಇದು ಒಳಗಡೆಯಿಂದ ಬಂದಿರೋದು,
ಇದು ಅಷ್ಟೇ ಸರ್.
ಇದು ಕೆಳಗಡೆಯಿಂದ ಬಂದಿರೋದು.
ಹಾಂ, ಕೆಳಗಡೆಯಿಂದ ಬಂದಿರೋದು.
ನೋಡಿ ಇದು ಡ್ರೈ ಆಗ್ತಿರೋ ಗಿಡ, ಇದರಲ್ಲಿ ಹೊಸದಾಗಿ ಬಂದಿರೋದು. ಇದು ಪಿಕಪ್ ತೊಗೊಳತ್ತೆ ಬಿಡಿ ಸರ್.
ಇದೇ ನೋಡಿ ಸರ್, ಇದು ಚಿಗುರು ಇದೆ.
ಹ್ಞೂ ನೋಡಿ ಇವಾಗ ಇದು ಡ್ರೈ ಅಲ್ವಾ, ನೋಡಿ ಇದರಲ್ಲಿ ನಿಮಗೆ ಹೊಸ್ದಾಗೆ ಚಿಗುರು ಹೆಂಗೆ ಬಂದಿದೆ ನೋಡಿ ಇದು.
ಹಾಂ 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 ಹ್ಞೂ ಗೊತ್ತಾಗುತ್ತೆ ನೋಡಿ.
ಹ್ಞೂ, ಇದು ಪಿಕಪ್ ಆಗುತ್ತಲ್ಲ ಸರ್ ಇದು?
ಹ್ಞೂ, ಆಗುತ್ತೆ,
ಇದು ಹೆಂಗೆ ಬಿಡಿ ಸರ್, ಇದು ಕಟ್ ಮಾಡೋಕೆ ಹೋಗ್ಬೇಡಿ, ಇದು ಇದು ಕಟ್ ಮಾಡಬೇಡಿ ಇಲ್ಲಿ.
ಇರಲಿ. ಹಾಂ
ಯಾಕಂದ್ರೆ ನೋಡಿ ಇಲ್ಲಿ ಇಲ್ಲಿ ಗೊತ್ತಾಗ್ತದೆ ನೋಡಿ ಸರ್.
ಹ್ಞೂ ಸರ್.
ಇದು ನೋಡಿ ಇದು ಆಲ್ರೆಡಿ ಕಿತ್ಕೊಂಡಿದೆಯಲ್ಲ, ಇಲ್ಲಿ ಬಂದಿದೆ ಚಿಗುರು, ಇಲ್ಲಿ ಬಂದಿದೆ ನೋಡಿ, ಬಡ್ಸ್ ಬಂದಿದೆ.
ಹ್ಞೂ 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 ನೋಡಿ, ಇದು ಬಡ್ಸ್ ಬಂದಿದೆ.
ಸೊ ಹಾಗಾಗಿ ಇದು ಹಳದಿ ಆಗಿದ್ರು ನಿಮ್ಗೆ ಇದರಲ್ಲಿ ಪಿಕಪ್ ಆಗಿದೆ ನೋಡಿ.
ಹ್ಞೂ
ಇದು ಹೊಸ ಕಣ್ಣು ನೋಡಿ, ಇಲ್ಲಿ ಕಣ್ಣಿಟ್ಟಿದೆ ನೋಡಿ, ಇದು ಆಲ್ರೆಡಿ ಕಣ್ಣು ಓಪನ್ ಆಗಿ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಇದು ಈ ಈ ವೇಸ್ಟ್ ತೆಗೀರಿ ಸರ್, ಈ ಇದು ಸಿಕ್ಕಿದೆಯಲ್ಲ, ಈ ಸಿಕ್ಕ ಮಾತ್ರ ತೆಗೀರಿ.
ಹಾಂ, ತೆಗಿತೀನಿ. ಹ್ಞೂ
ಒಬ್ಬೊಬ್ಬ ಒಳ್ಳೆ ಇದು ಬಂದಂಗೆ ಮರ ಬಂದಂಗೆ ಬಂದಿದೆಯಲ್ಲ ಸರ್ ಅದು.
ನೋಡಿ ಸರ್, ಅಲ್ಲಿ ನೋಡಿ ಸರ್, ಇದೆಲ್ಲ ಒಂದು ವಾರ ಹತ್ತು ದಿವಸ ಅಷ್ಟೇ ಸರ್.
ಇದು ಎಷ್ಟು ದಿನದಲ್ಲಿ ಬಂದಿರೋ ಚಿಗುರು ಸರ್?
ಇದು ಹತ್ತು ಹನ್ನೆರಡು ದಿವಸ ಅಷ್ಟೇ ಸರ್, ಅಷ್ಟೇ ಸರ್.
ಹತ್ತು ಹದಿನೈದು ಹತ್ತು ಹನ್ನೆರಡು ದಿವಸದಲ್ಲ ಅಷ್ಟೇ ಇದು. ಇದು ಚಿಗುರು ಬಿಡೋವರೆಗೂ ನಿಧಾನ ಆಗುತ್ತೆ, ಚಿಗುರು ಬಂದಮೇಲೆ ಹಂಗೆ ಟಕ್ ಅಂತ ಡೆವಲಪ್ ಬರ್ತಾ ಇರೋದೆ
ಹಾಂ ಹಾಂ, ಟಕ್ಕಂತ ಡೆವಲಪ್ ಬೆಳೀತಾ ಇರೋದೆ ಸರ್ ಅದ್ರ ಕೆಲಸ.
ನೋಡಿ ಸರ್.
ಹ್ಞೂ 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 ಹೌದು ಸರ್.
ಇದೆಲ್ಲ ನ್ಯೂ ಡೆವಲಪ್ಮೆಂಟು ಹೆಂಗಿದೆ. ಹಾಂ ನೋಡಿ ಈ ಸರ್, ಇದು ಇದು ಅಬ್ಸರ್ವ್ ಮಾಡಿ ಸರ್, ಇದು ಸೈಜ್ ನೋಡಿ, ಇದು ಚೆನ್ನಾಗಿ ಬಂದಿದೆ ಇದು.
ಹಾಂ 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 ಸರ್, ಅದು ಸೈಜ್ ಬರುತ್ತೆ, ಇವು ಬರುತ್ತೆ ಸರ್ ಇದು.
ಅಂದರೆ ಇದು ನೀವು ಹೇಳಿದ್ರಲ್ಲ ಅಷ್ಟು ಅಲ್ಲಲ್ಲ, ಅದನ್ನೇ ಹೇಳ್ತಾರೆ ಸ್ಟೆಮ್ಮು.
ಹ್ಞೂ
ಇವಾಗ ಈ ಹೊಸ್ದಾಗಿ ಬ ಬರ್ತಾರೋ ಸ್ಟೆಮ್ಮು ಅಂದರೆ ರೀಸೆಂಟಾಗಿ ಇದು ಡೆವಲಪ್ ಆಗಿರೋವಂಥ ಸ್ಟೆಮ್ಮುಗಳು ಇನ್ನೂ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಹಾಂ
ಕಡ್ಡಿ ನೋಡಿ ಲೆಂತು.
ಸರ್, ಅದು ಗಿಡ ನೋಡಿ, ಇದು ಯೆಲ್ಲೋ ಕಲರ್ ಆಗಿದೆ.
ಹಾಂ ಹಾಂ
ಆ ಗಿಡದಲ್ಲಿ ಇದು ಹೊಸದಾಗಿ ಬಂದಿರೋದು ಇದು.
ನೋಡಿ ಅದರಲ್ಲೂ ನೋಡಿ ಇದು ಹೊಸ ಹೊಸ ಕುಡಿ ನೋಡಿ, ಹೊಸ ಇದು ಇದು ಹೊಸ್ತು.
ಹ್ಞೂ ಹಾಂ ಹಾಂ ಹಾಂ
ಇಲ್ಲ ನೋಡಿ ಇದ್ರ ಇದ್ರೊಳಗಡೆ ಒಂದು ಬಂದಿದೆ ನೋಡಿ, ಇದೊಂದು ಎಷ್ಟು ಬಂದಿದೆ ನೋಡಿ ಸರ್.
ಹಾಂ ಸರ್ ಬಳಸ್ಬೋದು ಸರ್, ಯಾರು ಏನು ತೊಂದರೆ ಏನಿಲ್ಲ.
ಸೊ ಪ್ಲಾಂಟ್ ವೆಲ್ ಹಾಗಾದ್ರೆ ನಿಮ್ಗೆ ಸ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಲ್ಲ ಸರ್?
ಹಾಂ, ಆಗಿದೆ, ಇದೆ ಇದೆ ಸರ್, ಇದೆ ಇದೆ ಇದೆ,
ಹಾಂ, ಸೊ ಎಲ್ಲ ರೈತರು ಬಳಸ್ಕೋಬೋದು.
ಬಳಸ್ಕೊಬೋದು.
ನಮಸ್ತೆ, Sri Parisaramma agri solution YouTube ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.